ಒಂದು ಸಿನಿಮಾದ ಮಾತುಕತೆ ಆಗಿದೆ. ಆಡಿರೋ ಆಲ್ಮೋಸ್ಟ್ 90% ಟಾಸ್ಕ್ಗಳನ್ನು ಗೆದ್ದಿದ್ದೀನಿ. ರಜತ್ ಜೊತೆಗೆ ಜಗಳ ಅದು ಡ್ರಾಮಾ ಅಲ್ಲ, ರಿಯಲ್ ಆಗಿ ಆಗಿರೋದು ಅದು.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Prajavani, ನಾನು ವೈದೇಹಿ ಬಾಟಿ. ಬಿಗ್ ಬಾಸ್ ಸೀಸನ್ 11ರ ಇಬ್ಬರು ಕಂಟೆಸ್ಟೆಂಟ್ಗಳು ಗೆಸ್ಟ್ ಆಗಿ 12ನೇ ಸೀಸನ್ಗೆ ಮನೆ ಒಳಗೆ ಹೋದರು, ಗೆಸ್ಟ್ಗಳಾಗಿ ಹೋದರು. ಅದಾದಮೇಲೆ ವೈಲ್ಡ್ ಕಾರ್ಡ್ ಎಂಡ್ ಕಂಟೆಸ್ಟೆಂಟ್ಗಳಾದರು, ಅದಾದಮೇಲೆ ಮತ್ತೆ ಗೆಸ್ಟ್ಗಳಾಗಿ ವಾಪಸ್ ಬಂದಿದ್ದಾರೆ. ಸೊ ಅವರಲ್ಲಿ ಒಬ್ಬರು ಚೈತ್ರ ನಮ್ಮ ಜೊತೆಗೆ ಇರೋದು. ಸೊ 4 ವೀಕ್ಸ್ ಬಿಗ್ ಬಾಸ್ ಮನೆಯಲ್ಲಿ ಅವರು ಕಳೆದು ಬಂದಿದ್ದಾರೆ. ಹೋದ ಸೀಸನ್ಗೂ ಈ ಸೀಸನ್ಗೂ ಏನೆಲ್ಲ ಡಿಫ್ರೆನ್ಸ್ ಇದೆ, ಏನು ಚೇಂಜಸ್ ಅವರಲ್ಲಿ ಅವ್ರು ಕಂಡ್ಕೊಂಡಿದ್ದಾರೆ, ಆಮೇಲೆ ಈ 4 ವೀಕ್ಸ್ ಜರ್ನಿ ಹೇಗಿತ್ತು, ಪ್ರತಿಯೊಂದನ್ನು ಕೇಳೋಣ. ಮೊದಲಾಗಿ ಸ್ವಾಗತಿಸೋಣ ಚೈತ್ರ. ಹಾಯ್, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದೆ, ನೀವು ಹೇಗಿದ್ದೀರಿ?
ಎಸ್, ನಾನು ಸೂಪರ್ ಆಗಿದ್ದೀನಿ. ಸೊ 4 ವೀಕ್ಸ್ ಬಿಗ್ ಬಾಸಲ್ಲಿ ಸೀಸನ್ 12ರಲ್ಲಿ ನೀವು ಇದು ಬಂದಿರೋದು. 11ಕ್ಕೆ 12ಕ್ಕೆ ಹೋಲಿಸ್ಕೊಂಡ್ರೆ ನೀವು ಹೇಳ್ತಾ ಇದ್ರಿ ಸ್ವಲ್ಪ ಚೇಂಜಸ್ ಆಗಿದೆ ಅಂತ, ಏನೇನು ಚೇಂಜಸ್ ಆಯಿತು?
ಕಂಟೆಸ್ಟೆಂಟ್ಗಳು ಕಂಪ್ಲೀಟ್ ಅಂದರೆ ಇಡೀ ಮನಸ್ಥಿತಿಗಳು ಎರಡು ಕಂಪ್ಲೀಟ್ ಚೇಂಜು. ಸೊ ನನ್ನ ಆಟದಲ್ಲಿ ಬಹಳಷ್ಟು ಬದಲಾವಣೆ ಆಗಿತ್ತು, ಒಂದಷ್ಟು ಅನುಭವಗಳು ಬಹಳ ಹೆಲ್ಪ್ ಮಾಡ್ತು ಅಂತ ಅನಿಸುತ್ತೆ. ಹಾಗಾಗಿ ಎಲ್ಲೋ ಒಂದು ಕಡೆ ಆ ಅನುಭವಗಳು ನನಗೆ ತುಂಬ ಚೆನ್ನಾಗಿ ಆಡೋದಕ್ಕೆ ಒಂದು ಸ್ಟ್ರೆಂತ್ ಕೊಡ್ತು ಅಂತ.
ಓಕೆ, ಟಾಸ್ಕಲ್ಲಿ ನೀವು ಮೇನಾಗಿ ಹೋಗಿದ್ದೆ ಅಲ್ಲಿ ನಿಮ್ಮನ್ನು ನೀವು ಪ್ರೂವ್ ಮಾಡ್ಕೋಬೇಕಾಗಿದ್ದು ಟಾಸ್ಕಲ್ಲಿ ಪ್ರೂವ್ ಮಾಡ್ಕೋಬೇಕು ಅಂತ. ಸೊ ನಿಮಗೆ ಆ ಸ್ಯಾಟಿಸ್ಫ್ಯಾಕ್ಷನ್ ಇದೆಯಾ?
200% ಇದೆ. ಯಾಕಂದರೆ ಆಡಿರೋ ಆಲ್ಮೋಸ್ಟ್ 90% ಟಾಸ್ಕ್ಗಳನ್ನು ಗೆದ್ದಿದ್ದೀನಿ. ಸೊ 2 ಟಾಸ್ಕ್ ಮಾತ್ರ ಸೋತಿದ್ದೀನಿ, ಆಲ್ಮೋಸ್ಟ್ 7-8 ಟಾಸ್ಕ್ ಆಡಿದ್ದೆ, ಅಷ್ಟನ್ನು ಗೆದ್ದಿದ್ದೀನಿ. ಸೊ ಆ್ಯಂಡ್ ನಾನು ಇಂಡಿವಿಜುವಲ್ ಆಗು ಪ್ರೂವ್ ಮಾಡಿಕೊಂಡೆ ಟಾಸ್ಕಲ್ಲಿ. ಸೊ ಅದೊಂದು ಖುಷಿ ಇದೆ.
ಸೊ ಇನ್ಮುಂದೆ ಚೈತ್ರನ್ನ ನಾವು ಸೀರಿಯಲ್ಗಳಲ್ಲಿ ಅಥವಾ ಸಿನಿಮಾಗಳಲ್ಲಿ ನೋಡ್ಬೋದಾ ಅಂತ?
ಇಲ್ಲ, ಐಡಿಯಾ ಇಲ್ಲ. ಈಗ ಒಂದು ಸಿನಿಮಾದ ಮಾತುಕತೆ ಆಗಿದೆ, ಬಟ್ ನನಗಿನ್ನ ಅದ್ರ ಬಗ್ಗೆ ಗೊತ್ತಿಲ್ಲ. ನಾನು ಅದಕ್ಕೆ 100% ಕೊಡಬಲ್ಲೆನಾ ಅನ್ನೋದ್ರ ಬಗ್ಗೆ ನನಗೂ ಶ್ಯೂರಿಟಿ ಇಲ್ಲ.
ಅಲ್ಲ, ಕೊಡ್ಬಲ್ರಿ ನೀವು ಅಲ್ಲಿ ಮಾಡಿದ್ದು ಇದೇ ಆ್ಯಕ್ಟಿಂಗ್ ಎಲ್ಲ ನೋಡ್ಬಿಟ್ಟು ಎಲ್ರಿಗೂ ಆ ಥರದೊಂದು.
ಬಟ್ ಇಲ್ಲ ಅಂದರೆ ಅದಕ್ಕೆ ಅದರದ್ದೇ ಆದ ಕಮಿಟ್ಮೆಂಟ್ಸ್ ಇರುತ್ತೆ. ಪ್ರೊಫೆಷ್ನಲಿಸಮ್ ಅಂತ ಬಂದಾಗ ಅದು ಬೇರೆಯೇ ವೇಯಲ್ಲಿ ವರ್ಕ್ ಆಗುತ್ತೆ. ಸೊ ಗೊತ್ತಿಲ್ಲ, ಬಟ್ ಒಂದು ಸಿನಿಮಾಗೆ ಕೇಳಿರೋದಂತೂ ನಿಜ. ಆದಷ್ಟು ಬೇಗ ಅದು ನಮ್ಮ ದೈವಗಳಿಗೆ ಸಂಬಂಧಪಟ್ಟಿರೋ ಸಿನಿಮಾ, ಹಾಗಾಗಿ ಅದಕ್ಕೆ ಮಾತುಕತೆ ಆಗಿದೆ. ಬಟ್ ನಾನಿನ್ನೂ ಸ್ವಲ್ಪ ಟೈಮ್ ತೊಗೋತಾ ಇದ್ದೀನಿ, ಯೋಚನೆ ಮಾಡ್ತಾ ಇದ್ದೀನಿ ಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ. ಅದು ಬಿಟ್ಟರೆ ನನಗೆ ತುಂಬ ಕೆಲಸಗಳಿರೋ ಕಾರಣಕ್ಕೆ ಸೊ ನಾನು ಲಾಂಗ್ ಟೈಮ್ ಕಮಿಟ್ಮೆಂಟ್ನ ಈ ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿಗೆ ಕೊಡೋದು ತುಂಬ ಕಷ್ಟ ಆಗುತ್ತೆ. ನನಗೆ ಅದು ನಂದಲ್ಲದೆ ಇರೋ ಫೀಲ್ಡು, ಮತ್ತು ಅದಕ್ಕೆ ನಾನು 100% ಕೊಡ್ತೀನ ಅನ್ನೋ ಅಶ್ಯೂರೆನ್ಸು ಇಲ್ಲದೆ ಇರೋ ಕಾರಣಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ.
ಓಕೆ, ಸೊ ಈ ಪ್ರಶ್ನೆ ಮೇನಾಗಿ ಯಾಕೆ ಬಂತು ಅಂತ ನಿಮಗೂ ಕೂಡ ಅರ್ಥ ಆಯಿತು. ಯಾಕಂದರೆ ಕಂಟೆಸ್ಟೆಂಟ್ಗಳಾಗಿ ಹೋಗಿದ್ದು ಬಂದಿದ್ದೀವಿ ಅಂತ ಅಲ್ಲಿ ಏನೇನು ಡ್ರಾಮಾ ಮಾಡಬೇಕೋ ಎಲ್ಲ ಡ್ರಾಮಾ ಮಾಡಿದ್ರಿ. ಕೊನೆ ಕೊನೆಗೆ ರಜತ್ ಜೊತೆಗೆ ಜಗಳ ಆಡೋ ಡ್ರಾಮಾ ಕೂಡ ಅಲ್ಲಿ ಆಗೋಯ್ತು.
ಇಲ್ಲ ಇಲ್ಲ, ರಜತ್ ಜೊತೆಗೆ ಜಗಳ ಅದು ಡ್ರಾಮಾ ಅಲ್ಲ, ರಿಯಲ್ ಆಗಿ ಆಗಿರೋದು ಅದು. ಸೊ ಕೆಲವು ಸಂದರ್ಭಗಳು ಬಿಗ್ ಬಾಸ್ ಮನೆಯಲ್ಲಿ ಹಂಗೆ ಮಾಡುತ್ತೆ, ಕೆಲವು ಜಗಳ ಮಾಡಬೇಕು ಅನ್ನುವಂಥ ಸಿಚುವೇಶನನ್ನು ತಂದಿಡುತ್ತೆ. ಸೊ ಅವಾಗ ರಿಯಲಿಸ್ಟಿಕ್ ಆಗಿರ್ಬೇಕಾಗತ್ತೆ, ಇಲ್ಲ ಅಂತಂದ್ರೆ ನಾವು ಆ ಮನೇಲಿ ಬದುಕೋದಕ್ಕೆ ಆಗೋದಿಲ್ಲ. ಸೊ ನಾವು ಆ ಮನೇಲಿ ಜೀವಿಸ್ತಾ ಇದ್ದೀವಿ ಅಂತಂದಾಗ ಆ ಕೆಲವು ಸಂದರ್ಭಗಳು ಬರುತ್ತೆ, ಮಾತಿಗೆ ಮಾತು ಜಗಳಗಳು. ಈಗ ಇಬ್ರಿಗೂ ನಾವು ಪ್ರೂವ್ ಮಾಡ್ಕೋಬೇಕು ಅನ್ನೋ ಹಠಕ್ಕೆ ಬಿದ್ದಿದ್ವಿ. Because Rajat ಬಂದಾಗಿಂದ ಯಾವ ಟಾಸ್ಕು ಗೆದ್ದಿರಲಿಲ್ಲ. ಈಗ ನಾನು ಈ ಸೀಸನ್ನೇ ಕಂಪ್ಲೀಟ್ಲಿ ಟಾಸ್ಕ್ ಗೆಲ್ಲಬೇಕು ಅನ್ನೋ ಇಂಟೆನ್ಷನೆಲ್ಲ ಹೋಗಿದ್ದೆ. ಸೊ ಇಬ್ರಿಗೂ ಟಾಸ್ಕ್ಗಳು ಭಾಳ ಮುಖ್ಯ ಆಗಿದ್ದ ಕಾರಣಕ್ಕೆ ಎಲ್ಲೋ ಒಂದು ಕಡೆ ನಮ್ಮ ಮಾತುಗಳು ಟಾಸ್ಕ್ ಮೇಲೆ ಪ್ರಭಾವ ಬೀರುತ್ತೆ ಅಂದಾಗ ಸಹಜವಾಗಿ ಹುಟ್ಕೊಂಡಿದ್ದ ಜಗಳ ಅದು, ಸೀರಿಯಸ್ ಆಗಿ ಆಗಿದ್ದ ಜಗಳ ಅದು ಖಂಡಿತ ನಾಟಕ ಅಲ್ಲ.
ಸೊ ಮನೆಗೆ ನೀವು ಎಂಟ್ರಿ ಆಗ್ತಾ ಇದ್ದಂಗೆ ಎಲ್ಲರೂ ಕೂಡ ಹೇಳಿದ್ದು ಅಶ್ವಿನಿನ ಟಾರ್ಗೆಟ್ ಮಾಡಬೇಕು ಅಂತಲೇ ಬಂದಿರೋದು ಅಂತ. Because ಇವಾಗ ಆಲ್ರೆಡಿ ನೀವು ಕಳೆದ ಸೀಸನಲ್ಲಿ ನಾವು ನಿಮ್ಮನ್ನ ನೋಡಿದ್ವಿ. ಈಗ ಮನೆಗೆ ನಿಮ್ಮಿಬ್ಬರನ್ನೇ ಕಳಿಸ್ಬೇಕು ಅಂತಂದರೆ ಒಂದು ಕಡೆ ನೀವು ಅಶ್ವಿನಿಗೆ ಟಕ್ಕರ್ ಕೊಡೋದಕ್ಕೆ, ಇನ್ನೊಂದು ಕಡೆ ಗಿಲ್ಲಿಗೆ ರಜತ್ ಟಕ್ಕರ್ ಕೊಡೋದಕ್ಕೆ ಅಂತ ಎಲ್ಲರೂ ಕೂಡ ಭಾವಿಸಿದ್ರು. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ?
ಅಂದರೆ ಟಕ್ಕರ್ ಕೊಡೋದಕ್ಕೆ ಅನ್ನೋದು ಜನರ ಅಭಿಪ್ರಾಯ ಆಗಿತ್ತು ಹೊರತು ಟೀಮ್ನ ಉದ್ದೇಶ ಅದಾಗಿತ್ತು ಅಂತ ನಂಗೆ ಅನಿಸ್ಲಿಲ್ಲ. ಯಾಕೆಂದರೆ ನಮಗೆಲ್ಲೂ ಆ ಥರದ ಇನ್ಪುಟ್ಸ್ ಏನೂ ಕೊಟ್ಟಿರಲಿಲ್ಲ. ಸೊ ಬ್ಲ್ಯಾಂಕಾಗಿ ಬಿಟ್ಟಿದ್ರು. ನನಗೆ ನಾನು ಎಲ್ಲೂ ಅಶ್ವಿನಿ ಅವರನ್ನು ಟಾರ್ಗೆಟ್ ಮಾಡಿರಲಿಲ್ಲ, ಅದೆಲ್ಲರಿಗೂ ಗೊತ್ತಿರೋವಂಥದ್ದೇ. Because ನನಗೆ ನನ್ನದೇ ಆದ ಕಾರಣ ಇಲ್ಲದೇನೆ ನನ್ನ ಹತ್ರ ಅವ್ರು ಬಂದು ಸಮಸ್ಯೆ ಮಾಡ್ದೇನೆ ನಾನು ಅವ್ರ ಹತ್ರ ಹೋಗಲ್ಲ. ಸೊ ನನ್ನ ಹತ್ರಕ್ಕೆ ಬಂದರೆ ನಾನು ಬಿಡಲ್ಲ ಅನ್ನೋ ಥರನೇ ಇದ್ದಿತ್ತು. ಸೊ ನನಗೂ ಅವ್ರಿಗೂ ಜಗಳ ಆಗೋದಕ್ಕೆ ಕಾರಣ ಇದ್ದಿದ್ದು ಹಾಗೇನೆ. ಏನು ಅಂತ ಕೇಳಿದ್ರೆ, ಅವ್ರು ನನ್ನ ಉಸ್ತುವಾರಿ ಬಗ್ಗೆ ಕಂಪ್ಲೇಂಟ್ ಮಾಡಿದಾಗ ನಾನು ಅವ್ರಿಗೆ ಟಕ್ಕರ್ ಕೊಟ್ಟಿದ್ದೀನಿ, ಜಗಳ ಮಾಡಿದ್ದೀನಿ. ಸೊ ಟಾಸ್ಕ್ ಆಡುವಾಗ ಜಗಳ ಮಾಡಿದ್ದೀನಿ. ಸೊ ನಾನು ಅದಕ್ಕೆ ಸರಿಯಾಗಿ ಉತ್ತರ ಕೊಟ್ಟಿದ್ದೀನಿ ಬಿಟ್ಟು. ಸೊ ಎಲ್ಲೋ ಒಂದು ಕಡೆ ಆಟದ ಗತಿನ ಕಂಪ್ಲೀಟಾಗಿ ಚೇಂಜ್ ಮಾಡಬೇಕು, ಅವ್ರ ಮನಸ್ಥಿತಿ ಚೇಂಜ್ ಮಾಡಬೇಕು ಅನ್ನೋ ಉದ್ದೇಶ ನನಗಿರಲಿಲ್ಲ. ಸೊ ಹಾಗಾಗಿ ನಾನು ಅದನ್ನೆಲ್ಲೋ ಒಂದು ಕಡೆ ಟಕ್ಕರ್ ಕೊಡೋದು ಅನ್ನೋ ಅಂತ ನಾನು ಕನ್ಸಿಡರ್ ಮಾಡಲ್ಲ. ಹೌದು, ನಾನು ಶಾರ್ಟ್ ಟೆಂಪರ್, ಅವರು ಶಾರ್ಟ್ ಟೆಂಪರ್. ಅವ್ರ ಮಾತಿಗೆ ಇಳಿದ್ರೆ ಅವರು ಸೋಲೊಪ್ಕೊಳ್ಳಲ್ಲ, ನಾನು ಜಗಳಕ್ಕೆ ಇಳಿದ್ರೆ ಸೋಲೊಪ್ಕೊಳ್ಳಲ್ಲ. ಎಲ್ಲ ಒಂದು ಕಡೆ ಆ ನೇಚರ್ಗಳು ಮ್ಯಾಚ್ ಆಗ್ತಿತ್ತು. ಬಟ್ 4 ವಾರ ಇದ್ದಿದ್ರಿಂದ ಅದ್ರಲ್ಲಿ ಮೊದಲನೇ ವಾರ ಅತಿಥಿಗಳಾಗಿದ್ವಿ, ಸೆಕೆಂಡ್ ವೀಕ್ ನಾನೇ ಕ್ಯಾಪ್ಟನ್ ಆಗಿದ್ದೆ. ಹಾಗಾಗಿ ಎಲ್ಲೋ ಒಂದು ಕಡೆ ನಮ್ಮಿಬ್ಬರ ನಡುವೆ ಆ ಟಗ್ ಆಫ್ ವಾರ್ ನಡೆಯೋದಕ್ಕೆ ಸಮಯ ಬಹಳ ಕಡಿಮೆ ಆಯಿತು ಅಂತ ಅನ್ಸುತ್ತೆ. ಮೋಸ್ಟ್ಲಿ ಅದು ಇನ್ನೂ ಸ್ವಲ್ಪ ಜಾಸ್ತಿ ದಿನ ಇದ್ದಿದ್ರೆ ಇನ್ನಷ್ಟು ಕ್ಲಿಯರಾಗಿ ಗೊತ್ತಾಗ್ತಿತ್ತು ಅನ್ಸುತ್ತೆ.
ಟಾರ್ಗೆಟ್ ಮಾಡಿದ್ರಾ ನೀವು ಅಂತ?
ಟಾರ್ಗೆಟ್ ಮಾಡಲಿಲ್ಲ, ಯಾಕೆಂದರೆ ನನಗೆ ಉದ್ದೇಶನೇ ಇರಲಿಲ್ಲ. ನಾನು ಅದನ್ನೇ ಹೇಳಿದೆ, ನಾನು ಟಾರ್ಗೆಟ್ ಮಾಡೋದಾಗಿದ್ರೆ ಮೊದಲನೇ ವಾರ ನಾನು ಅವ್ರಿಗೆ ಉತ್ತಮ ಕೊಡ್ತಾನೇ ಇರಲಿಲ್ಲ. ನಂಗೆ ಉದ್ದೇಶನೇ ಇಲ್ಲ, ಕಾರಣವೇ ಇಲ್ಲದೆ ನಾವು ಯಾಕೆ ಅವ್ರನ್ನ ಟಾರ್ಗೆಟ್ ಮಾಡೋಣ. ಮತ್ತು ನಾನು ಒಬ್ಬ ವೈಲ್ಡ್ ಕಾರ್ಡ್ ಎಂಟ್ರಿಯಾಗಲ್ಲಿ ಹೋಗಿರ್ಬೇಕಾದ್ರೆ ನಾನು ಇಲ್ಲಿನ ನೋಡಿರುವ ಬ್ಯಾಕ್ಲಾಗ್ಗಳನ್ನು ಕ್ಯಾರಿ ಮಾಡಬಾರ್ದು ಅನ್ನೋದೊಂದಿತ್ತು. ಈಗ ಅವ್ರ ಬಗ್ಗೆ ಜನಕ್ಕೆ ಏನೇ ಸಾವಿರ ಒಪಿನಿಯನ್ ಇರಲಿ, ಅವ್ರು ಕೆಟ್ಟವರ ಒಳ್ಳೆಯವರ ನಂಗೆ ಗೊತ್ತಿಲ್ಲ. ನನಗೆ ಅವ್ರು ಕೆಟ್ಟವರಾಗಿ ಕಾಣೋ ತನಕನೂ, ನನ್ನ ಆಟಕ್ಕೆ ಅವ್ರು ಕೆಟ್ಟವರಾಗಿ ಅಡ್ಡಗಾಲ ಆಗೋ ತನಕನೂ ನಾನು ಅವ್ರ ಸುದ್ದಿಗೆ ಹೋಗಲ್ಲ. ನನ್ನ ಸುದ್ದಿಗೆ ಬಂದರೆ ನಾನು ಬಿಡಲ್ಲ ಅನ್ನೋದಷ್ಟೇ ನನ್ನ ಉದ್ದೇಶ ಇತ್ತು.
ಸೊ ಇಷ್ಟೊಂದು ಜನ ಕಂಟೆಸ್ಟೆಂಟ್ಗಳಿದ್ರು, ಯಾಕೆ ನಿಮ್ಮಿಬ್ಬರನ್ನೇ ಕಳಿಸಿದ್ರು ಅಂತ ನಮಗೆ ಇನ್ನೂ ತನಕ ಅದು ಒಂದು ಪ್ರಶ್ನೆಯಾಗೆ ಉಳ್ಕೊಂಡಿರೋದು.
ಸೊ ಅದನ್ನು ನೀವು ಟೀಮ್ ಹತ್ರನೇ ಕೇಳಬೇಕು. ಅದೊಂದು ಖುಷಿ ಇದೆ. ಎಷ್ಟೋ ಜನ ಕಂಟೆಸ್ಟೆಂಟ್ಸ್ಗಳಿದ್ರು. ನನಗೂ ಫಸ್ಟ್ ಡೇ ಇವರು ವಿಷ್ಣು ಸರ್ ಫೋನ್ ಮಾಡಿದಾಗಲೂ ಅದನ್ನೇ ಹೇಳಿದರು. ಸೊ ತುಂಬ ಜನ ಕಂಟೆಸ್ಟೆಂಟ್ಸ್ ಇದ್ದಾರೆ, ಬಟ್ ನಿಮ್ಮನ್ನೇ ಚೂಸ್ ಮಾಡಿ ಕಳಿಸ್ತಾ ಇದ್ದೀವಿ ಅಂತಂದರೆ ನಿಮ್ಮಲ್ಲಿ ಒಂದು ವಿಶ್ವಾಸ ಇದೆ ಅಂತ ಅರ್ಥ ಅಂತಲೇ ಹೇಳಿದರು. ಸೊ ಆ ವಿಷಯದಲ್ಲಿ ಬಹಳ ಖುಷಿ ಇದೆ. ಆ್ಯಂಡ್ ಆ ನಂಬಿಕೆ ಇಟ್ಟಿತ್ತಲ್ಲ ಟೀಮ್ ನಮ್ಮ ಮೇಲೆ. ನಾನು ಬರ್ತಾನೂ ಅದನ್ನೇ ಕೇಳಿದೆ, ನೀವಿಟ್ಟು ಯಾವ ನಂಬಿಕೆನಲ್ಲಿ ಇಟ್ಟು ನಮ್ಮನ್ನು ಕಳಿಸಿದ್ರೆ ಅದು ಫುಲ್ಫಿಲ್ ಆಯಿತಾ ಅಂತ ಅಷ್ಟೇ ಕೇಳಿದ್ದು ನಾನು. ಹೌದು ಅಂತ ಹೇಳಿದ್ರು, ಅಷ್ಟಕ್ಕೆ ಸಾರ್ಥಕ. ಸೊ ಅಂದರೆ ನಾವಿಬ್ಬರೂ ಟ್ರೋಫಿ ಗೆದ್ದಿರಲಿಲ್ಲ, ಬಟ್ ಜನರ ಮನ್ಸು ಗೆದ್ದಿದ್ವಿ, ಆಟದ ವೈಖರಿನ ಗೆದ್ದಿದ್ವಿ. ಸೊ ಅದು ಗೆದ್ದಿದ್ವಿ ಅನ್ನೋದಕ್ಕೆ ಇದೇ ಇದು ಅಂತ ಸಾಕ್ಷಿ ಅಂತ. ಸೊ ಆ ಮಟ್ಟಿಗೆ ನಾವು ತುಂಬ ಸ್ಯಾಟಿಸ್ಫೈಡ್.
ಒಂದಿಷ್ಟು ಟ್ರೋಲ್ಗಳು ಕೂಡ ಆಯಿತು ಈ ಬಾರಿ. ನೀವು ಬಿಗ್ ಬಾಸ್ ಮನೇಲಿದ್ದಾಗ ದೇವ್ರ ಹತ್ರ ನಮಸ್ಕಾರ ಮಾಡೋವಾಗ ಆ ಕಡೆ ಸಹ ಕಣ್ಸನ್ನೇ ಇಲ್ಲ, ಆ ಕಡೆಯಿಂದ ನೋಡಿದ್ದು ಎಲ್ಲರೂ ನೋಡ್ತಾ ಇದ್ದಾರಾ ಇಲ್ವೋ ಅನ್ನೋದು. ಸೊ ಅದು ಆ ಟ್ರೋಲ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ನೀವು? ನಿಜವಾಗ್ಲೂ ಆ ಕಡೆ ಸೈಡಿಗೆ ನೋಡಿದ್ರಾ ನೀವು?
ನಾನು ಈ ಟ್ರೋಲ್ ನೋಡಿಲ್ಲ ಇಲ್ಲಿ ತನಕ, ಯಾವ ಟ್ರೋಲು ನನ್ನ ಗಮನಕ್ಕೆ ಬಂದಿಲ್ಲ. ಅಂದರೆ ದೇವ್ರದ್ದು ಇದು ನೋಡ್ತೀರಂದ್ರೆ ಅಲ್ಲಿ ಕೆಲವು ಸಲ ಸೌಂಡ್ ಆಗ್ತಾ ಇರುತ್ತೆ. ಬ್ಯಾಕ್ ನೀವು ಮಿರರ್ ಇದ್ದರೆ ಹಿಂದ್ಗಡೆ ಕ್ಯಾಮ್ರಾ ಅದೆಲ್ಲ ಇರುತ್ತೆ, ಸೌಂಡ್ ಆಗ್ತಾ ಇರುತ್ತೆ. ಆ ಸಂದರ್ಭಕ್ಕೆ ನಾವೇನಾದರೂ ನೋಡಿರ್ಬೋದು ಬಿಟ್ಟರೆ ಯಾರಪ್ಪ ಅಂತ.
ಕಂಪ್ಲೀಟ್ಲಿ ಭಯದಲ್ಲಿದ್ದಾಗ, ಬೇಜಾರಲ್ಲಿದ್ದಾಗ ರಪ್ಪನ್ ಸೌಂಡ್ ಆಗುತ್ತೆ ಯಾರೂ ಇಲ್ದಿದ್ದಾಗ, ಅದೊಂಥರ ಭಯ ಹುಟ್ಟಿಸುತ್ತೆ ಆ ಮನೆಯಲ್ಲಿ. ಸೊ ಆ ಕಾರಣಕ್ಕೆ ಎಲ್ಲರೂ ನೋಡಿರ್ಬೋದು ಬಿಟ್ಟರೆ ಬೇರೆ ಯಾವುದು ನಾನು ನೋಡ್ತಿದ್ದಾರಾ ಇಲ್ವಾ ಅಂತ ನಾನು ಯಾವತ್ತೂ ಯೋಚನೆ ಮಾಡಲ್ಲ. ಅದು ಇಲ್ಲಂತಲ್ಲ, ರಿಯಲ್ ಲೈಫಲ್ಲೂ ಅಷ್ಟೇ, ದೇವ್ರ ಕೈ ಮುಗಿಯುವಾಗ, ದೇವ್ರ ಎದುರುಗಡೆ ನಿಂತಾಗ ನನ್ನ ಸುತ್ತ ಯಾರಿರ್ತಾರೆ ಅನ್ನೋದ್ರ ಬಗ್ಗೆ ಯಾವತ್ತೂ ನನಗೆ ಪರಿವೇ ಇರಲ್ಲ. ಸೊ ಯಾರಾದರೂ ಡಕ್ಕಂತ ಸೌಂಡ್ ಆದರೆ ಒಂದ್ಸಲ ಭಯ ಆಗುತ್ತೆ, ಫುಲ್ ಖಾಲಿ ಇರೋ ಮನೇಲಿ. ಆ ಥರದ ಭಯಕ್ಕೆ ಏನಾದರೂ ತಿರುಗಿ ನೋಡಿರ್ಬೋದು. ಇನ್ನು ಟ್ರೋಲ್ ನೋಡಿದ್ಮೇಲೆ ನಂಗೆ ಗೊತ್ತಾಗಬೇಕಷ್ಟೇ.
ಓಕೆ, ಸೊ ಯಾಕೆ ಅಷ್ಟು ಅತ್ರಿ ನೀವು ಅಂತ?
ಅದು ಅದೇ ಆ ಘಟನೆ ಹೈಲೈಟ್ ಆಗಿಲ್ಲ ಅಷ್ಟೇ, because ಆ ಟೆಲಿಕಾಸ್ಟ್ ಆಗಿಲ್ಲ. ಅದೇ ರಜತ್ ನನ್ನ ಫ್ಯಾಮಿಲಿ ಬಗ್ಗೆ ಮಾತಾಡಿದ್ದು ಎಲ್ಲ ಒಂದು ಕಡೆ ಪರ್ಸ್ನಲಿ ಹರ್ಟ್ ಆಗಿತ್ತು. ಸಿ ಅಫ್ಕೋರ್ಸ್ ನಾನು 6 ತಿಂಗಳಾಗಿದೆ ಮದುವೆ ಆಗಿ, ಒಂದು ತವರಿನ ಮನೆ ನೆನಪು ಎಲ್ಲ ಹೆಣ್ಮಕ್ಳಿಗೂ ಇದ್ದೇ ಇರುತ್ತೆ. ಸೊ ದಿಢೀರಂತ ಗಂಡನ ಮನೆಯಿಂದ ಎಗೇನ್ ಬಿಗ್ ಬಾಸ್ ಮನೆ ಒಳಗಡೆ ಬಂದಿರ್ತೀನಿ. ಸೊ ಈ ಸಂದರ್ಭದಲ್ಲಿ ಎರಡು ಮನೆ ನೆನಪಾಗ್ತಿರುತ್ತೆ. ಸೊ ಆಗ ಎಲ್ಲ ಹೆಣ್ಮಕ್ಳಿಗೂ ತವ್ರ ಮನೆ ಅನ್ನೋದೊಂದು ಸೆಂಟಿಮೆಂಟು. ಸೊ ಅವರು ನನ್ನ ಫ್ಯಾಮಿಲಿ ಬಗ್ಗೆ ಮಾತಾಡಿದ್ದು ತುಂಬ ಬೇಜಾರಾಯಿತು. ಸೊ ಆ ಒಂದು ವಿಷಯಕ್ಕೆ ಬೇಜಾರು ಮಾಡ್ಕೊಂಡಿದ್ದೆ. ಬಟ್ ಆ ಘಟನೆ ಸಂದರ್ಭ ನಡೆಯುವಾಗ ಅಲ್ಲಿ ಅಶ್ವಿನಿ ಮತ್ತು ಕಾವ್ಯ ಅವ್ರ ಗಲಾಟೆ ನಡೀತಾ ಇತ್ತು. ಹಾಗಾಗಿ ಇಲ್ಲಿ ಇದು ಟೆಲಿಕಾಸ್ಟು ಆಗಲಿಲ್ಲ, ಇದಲ್ಲೆಲ್ಲೋ ಹೈಲೈಟು ಆಗಲಿಲ್ಲ. ಸೊ ಹಾಗಾಗಿ ಎಲ್ಲೋ ಒಂದು ಕಡೆ and I'm thankful Bigg Boss team ಅದನ್ನೆಲ್ಲೋ telecast ಮಾಡೋದಕ್ಕೆ ಹೋಗಲಿಲ್ಲ, ನನ್ನ ಫ್ಯಾಮಿಲಿ ಮೇಲೆ ಎಫೆಕ್ಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ಅದನ್ನು ಮಾಡಲಿಲ್ಲ, ಅದಕ್ಕೆ ನಂಗೆ ಖುಷಿ ಇದೆ. ಸೊ ಆ ಘಟನೆ ಸ್ವಲ್ಪ ಮನ್ಸಿಗೆ ತೊಗೊಂಡಿದ್ದೆ. ಖಂಡಿತವಾಗ್ಲೂ ಯಾರೂ ಇಲ್ಲ ನಮ್ಮ ಸುತ್ತ ಅಂದಾಗ ಫ್ಯಾಮಿಲಿ ಬಗ್ಗೆ ಯಾರೋ ಕಮೆಂಟ್ ಮಾಡಿದಾಗ ಬೇಜಾರಾಗೇ ಆಗುತ್ತಲ್ಲ. ಸೊ ಹಾಗಾಗಿ ಬೇಜಾರಾಗಿದ್ದೆ. ಬಟ್ ಆ ಸೀರಿಯಸ್ನೆಸ್ ಎಷ್ಟಿತ್ತು ಅನ್ನೋದು ಯಾರಿಗೂ ಗೊತ್ತಿರಲಿಲ್ಲ. ಸೊ ಹಾಗಾಗಿ ಅದು ಇದಾಗಲಿಲ್ಲ ಅಷ್ಟೇ. ಯಾರಿಗೂ ಎಲ್ಲೋ ನಾಟಕಕ್ಕೆ ಅಳ್ತಿದ್ದಾರೆ ಅಂತಲೇ ಎಲ್ರಿಗೂ ಅನ್ಸಿದ ಕಾರಣ ಅದು ಎಷ್ಟು ಸಿವಿಯರ್ ಆಗಿತ್ತು, ಅವ್ರೇನು ಕಮೆಂಟ್ ಮಾಡಿದ್ರು ನನ್ನ ಫ್ಯಾಮಿಲಿ ಬಗ್ಗೆ, ಅದು ಎಷ್ಟು ನೋವಾಗಿತ್ತು ನನಗೆ ಅನ್ನೋದು ಗೊತ್ತಿರಲಿಲ್ಲ ಯಾರಿಗೂ. ಹಾಗಾಗಿ ಹಂಗೆ ಅನಿಸಿದೆ ಅಷ್ಟೇ.
ಸೊ ಆಮೇಲೆ ಸಾರ್ಟ್ ಔಟ್ ಆಯ್ತಾ ನಿಮ್ಮದು ರಜತ್ದು ಅದು?
ಅಂದರೆ ನಮಗೆ ಟೈಮ್ ಸಿಕ್ಕಿಲ್ಲ, because ಅದೇ ವೀಕ್ ಆಗಿದ್ದು. ಸೊ ಅದೇ ವೀಕ್ ನಾವು ಹೊರಗಡೆ ಬಂದ್ವಿ. ಈಗ ನಿನ್ನೆ ತಾನೇ ಹೊರಗಡೆ ಬಂದಿದ್ದೀವಿ. ಇವತ್ತು ಬೆಳಗ್ಗೆಯಿಂದ ನೀವೆಲ್ಲರೂ ಇಂಟರ್ವ್ಯೂ ಅಂತ ರುಬ್ತಾ ಇದ್ದೀರಾ. ಸೊ ಇನ್ನೂ ಯಾವುದಕ್ಕೂ ಟೈಮ್ ಸಿಕ್ಕಿಲ್ಲ, ಹಾಗಾಗಿ ಇನ್ನೂ ಅದ್ರ ಬಗ್ಗೆ ಮಾತಾಡಿಲ್ಲ.